ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮರಗೆಣಸಿಂದ ಪಲ್ಯನ ಮಾಡ್ತಾಯಿದ್ದೀನಿ ನೋಡಿ. ಅದಕ್ಕಾಗಿ ಮೂರು ಮರ ಮರಗೆಣಸನ್ನು ತೊಗೊಂಡಿದ್ದೀನಿ. ಅವನ್ನ ಈ ಥರ ಚಿಕ್ಕ ಚಿಕ್ಕದಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಇದ್ರದ್ದು ಸಿಪ್ಪೆ ಎಲ್ಲ ತೆಗ್ಕೊಳ್ತೀನಿ ನೋಡಿ. ಸಿಪ್ಪೆ ತೆಗೆಯುವಾಗ ಈ ಕಡೆ ಒಂದು ಸೈಡ್ ಈ ಥರ ಕಟ್ ಮಾಡಿದರೆ ಅದೇ ಫುಲ್ಲು ಎಲ್ಲ ನೀಟಾಗಿ ಈ ಥರ ಬಿಟ್ಕೊಂಡು ಬರುತ್ತೆ. ಇದೇ ಥರ ನಾನು ಪೂರ್ತಿ ಎಲ್ಲ ಪೀಸ್ಗಳನ್ನು ಸಹ ಸಿಪ್ಪೆ ತೆಕ್ಕೊಂಡಿದ್ದೀನಿ ನೋಡಿ. ಒಂದು ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಸಾಕು, ಪೂರ್ತಿ ಎಲ್ಲ ಹಾಗೆ ಬಿಟ್ಕೊಂಡು ಬರ್ತಾ ಇರುತ್ತೆ ನೋಡಿ. ಇದೆಲ್ಲ ಕಟ್ ಮಾಡಿ ಆದಮೇಲೆ ಈ ಥರ ಬಂದಿದೆ. ಈಗ ಮತ್ತೆ ಇದನ್ನು ನಾನು ಚಿಕ್ಕ ಚಿಕ್ಕ ಕ್ಯೂಬ್ಗಳಾಗಿ ಎಲ್ಲ ನೀಟಾಗಿ ಕಟ್ ಮಾಡ್ಕೊಳ್ತೀನಿ ನೋಡಿ. ಕಟ್ ಮಾಡಿಕೊಂಡ್ರೆ ಈ ಥರ ಬಂದಿದೆ, ಸೇಮ್ ಪನ್ನೀರ್ ನೋಡ್ದಂಗೆ ಆಗುತ್ತೆ. ಈಗ ನಾನು ಇವನ್ನ ಬೇಯಿಸ್ಕೋಬೇಕು. ಒಲೆ ಮೇಲೆ ಒಂದು ಮಡಕೆ ಇಟ್ಕೊಂಡು ಅದಕ್ಕೆ ಒಂದು ಲೋಟ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಈಗ ನಾನೇನು ಮರಗೆಣಸನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಮರಗೆಣಸನ್ನೆಲ್ಲ ಇದಕ್ಕೆ ಹಾಕ್ಕೊಳ್ತೀನಿ. ಇದ್ರ ಜೊತೆಗೆ ನಾನು ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕ್ತೀನಿ. ಅರಿಶಿಣದ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟಿದ್ದೀನಿ. ಈ ಮಡಿಕೆನ ನಾನು ಸುಮಾರು ಒಂದು ನಾಲ್ಕೈದು ತಿಂಗಳುಗಳಿಂದ ಬಳಸ್ತಾ ಇದ್ದೀನಿ. ದಿನ ದಿನದಲ್ಲಿ ಏನಾದರೂ ಒಂದಾದರೂ ಅಡುಗೆ ನಾನು ಇದರಲ್ಲಿ ಮಾಡ್ತೀನಿ. ಕೆಲವರೆಲ್ಲ ಮಡಿಕೆ ಗ್ಯಾಸಿಗೆ ಅಷ್ಟು ಸೂಟೇಬಲ್ ಅಲ್ಲ ಅಂತ ಹೇಳ್ತಾರೆ. ಆದರೆ ನಾನು ಕಂಟಿನ್ಯೂಸ್ ಆಗಿ ನಾನು ಈ ಮಡಿಕೆಲಿ ಅಂಬಲಿ ಆಗಿರ್ಬೋದು, ಅನ್ನ ಆಗಿರ್ಬೋದು, ಈ ಥರದ ರೆಸಿಪಿಗಳನ್ನ ನಾನು ಮಾಡ್ತಾನೇ ಇದ್ದೀನಿ ನೋಡಿ. ಈಗ ಒಂದು ಕಾಲು ಗಂಟೆಯಿಂದ ಒಂದು ಇಪ್ಪತ್ತು ನಿಮಿಷ ಹಾಗೆ ಬೇಯಿಸ್ಕೋಬೇಕು. ಅರಿಶಿನ ಸ್ವಲ್ಪ ಜಾಸ್ತಿನೇ ಆಗಿದೆ ನೋಡಿ. ಲಾಸ್ಟಿಗೆ ಈ ಥರ ಬೆಂದು ನೀರೆಲ್ಲ ಎಲ್ಲ ಫುಲ್ಲು ಸೀದೋಗಿದೆ ನೋಡಿ. ಈ ಥರ ನೋಡಿದ್ರೆ ಫುಲ್ಲೆಲ್ಲ ಬೆಂದಿದೆ. ಈಗ ಇದನ್ನು ಪಕ್ಕಕ್ಕೆ ಇಳಿಸ್ಕೊಂಡು ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎರಡು ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆ ಹಾಗೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆನೂ ಹಾಕೋಬೋದು. ನಾನು ಉದ್ದಿನಬೇಳೆ ಇರಲಿಲ್ಲ, ಹಾಗಾಗಿ ಇಷ್ಟನ್ನೇ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಫ್ರೈ ಆದಮೇಲೆ ನಾನು ಇದಕ್ಕೆ ಒಂದು ಈರುಳ್ಳಿ ಹಾಗೆ ಎರಡು ಹಸಿಮೆಣಸಿನ್ಕಾಯಿ ಜೊತೆಗೆ ಸ್ವಲ್ಪ ಕರಿಬೇವನ್ನು ಸಹ ಹಾಕ್ಕೊಂಡು ಒಂದೆರಡು ನಿಮಿಷ ಹಾಗೆ ಈರುಳ್ಳಿ ಎಲ್ಲ ಮೆತ್ತಗಾಗೋವರೆಗೂ ಬಾಡಿಸ್ಕೊಳ್ತೀನಿ ನೋಡಿ. ಈ ಥರ ಈರುಳ್ಳಿ ಎಲ್ಲ ನೀಟಾಗಿ ಮೆತ್ತಗಾಗಬೇಕು. ಈ ಪಲ್ಯನ ನಾವು ಚಪಾತಿ, ದೋಸೆ ಹಾಗೆ ರೊಟ್ಟಿಗೂ ಸಹ ಬಳಸ್ಬೋದು, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈಗ ಈರುಳ್ಳಿ ಎಲ್ಲ ಫ್ರೈ ಆಗ್ತಾಯಿದೆ. ಈ ಟೈಮಲ್ಲಿ ನಾನು ಇದಕ್ಕೆ ನಾನೇನು ಬೇಯಿಸಿಟ್ಕೊಂಡಿದ್ದೆ ಆ ಮರಗೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲ ನೀಟಾಗಿ ಹಾಕ್ಕೊಂಡು ಒಂದು ಸರಿ ಎಲ್ಲ ಒಗ್ಗರಣೆ ಜೊತೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಳ್ತೀನಿ. ಇದೆರಡನ್ನೂ ಸೇರಿಸ್ಕೊಂಡು ಈ ಮರಗೆಣಸು ಜೊತೆ ಬೆರೆಯೋ ಹಾಗೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾನು ಬೇಯಿಸುವಾಗ ಉಪ್ಪು ಹಾಕಿದ್ದೆ, ಅದೇ ಉಪ್ಪು ಕರೆಕ್ಟ್ ಇದೆ, ಹಾಗಾಗಿ ಮತ್ತೇನು ಉಪ್ಪು ಹಾಕ್ತಾಯಿಲ್ಲ. ಈಗ ಒಂದ್ಸರಿ ಈ ಥರ ಎಲ್ಲ ನೀಟಾಗಿ ಒಂದು ನಿಮಿಷ ಹಾಗೆ ಮಿಕ್ಸ್ ಕೊಟ್ಕೊಂಡ್ರೆ ರುಚಿಯಾದ ಮರಗೆಣಸಿನ ಪಲ್ಯ ಸವಿಯಲು ಸಿದ್ಧ. ಇದನ್ನು ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಸಹ ಬಳಸ್ಬೋದು. ನೋಡಿ, ಈ ವಿಡಿಯೋನ ನಾನು ಒಂದ್ಸರಿ ಶೇರ್ ಮಾಡಿದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಒಂದು ಐದರಿಂದ ಆರು ಪೀಸು ಅಲೋವೆರಾ ಹಾಗೆ ಒಂದು ಈರುಳ್ಳಿ, ಜೊತೆಗೆ ಸ್ವಲ್ಪ ಮೆಂತ್ಯ ಹಾಗೆ ಸ್ವಲ್ಪ ಅವೇನು ಹೇಳ್ತಾರೆ ಕಲ್ಲುಂಜಿ ಅಂತನೇನೋ ಹೇಳ್ತಾರಂತೆ, ಅದು ಹಾಕಿದರೆ ಕೂದಲು ಕಪ್ಪು ಬರುತ್ತೆ ಅಂತ ಹೇಳ್ತಾರೆ. ಮೆಂತ್ಯನ ನೆನೆಸಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಐದರಿಂದ ಆರು ದಾಸವಾಳದ ಎಲೆ ಹಾಗೆ ಒಂದು ಐದರಿಂದ ಆರು ಹೂವು, ಜೊತೆಗೆ ದಾಸವಾಳದ ಹೂವು, ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಇಷ್ಟನ್ನು ಹಾಕೋಬಿಟ್ಟು ಎಲ್ಲ ನೀಟಾಗಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡಾದಮೇಲೆ ಅರ್ಧ ಲೀಟ್ರ್ ಎಣ್ಣೆಗೆ ನಾನು ಇದನ್ನು ಹಾಕ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಒಂದು ಕಾಲು ಗಂಟೆ ಸಣ್ಣ ಉರಿಯಲ್ಲೇ ಕುದಿಸ್ಬೇಕು. ನಾನು ಈ ವಿಡಿಯೋನ ಮೊದಲೇ ಶೇರ್ ಮಾಡಿದ್ದೆ, ಇವತ್ತು ಸುಮ್ಮನೆ ಖಾಲಿಯಾಗಿತ್ತಲ್ಲ ಸ್ವಲ್ಪ ಮಾಡ್ಕೊಳ್ತಾ ಇದ್ದೆ, ಹಾಗಾಗಿ ಹಾಗೆ ಒಂದು ವಿಡಿಯೋನ ಮಾಡಿದೆ. ಇವಾಗ ಬೋರ್ ನೀರಂತ ಗೊತ್ತಿಲ್ಲ ಅಥವಾ ಗ್ಯಾಸ್ ಗೀಸರ್ಗೆ ಅಂತ ಗೊತ್ತಿಲ್ಲ, ಕೂದಲು ತುಂಬಾ ಉದುರುತ್ತೆ. ಈ ಥರ ಎಣ್ಣೆನ ಒಂದು ಹದಿನೈದು ನಿಮಿಷ ಕುದಿಸಿ ಆದಮೇಲೆ ನಾವು ಇದನ್ನು ಇನ್ನೊಂದು ಪಾತ್ರೆಗೆ ಎಲ್ಲ ಸೋಸ್ಕೋಬೇಕು. ನಾವು ಯಾವ ಪಾತ್ರೆಯಲ್ಲಿ ಇಡ್ತೀವಿ ಅಂದರೆ ಬಾಟಲ್ ಆಗಿರ್ಬೋದು, ಯಾವುದೇ ಪಾತ್ರೆ ಆಗಿರ್ಬೋದು, ಅದಕ್ಕೆಲ್ಲ ನೀಟಾಗಿ ಸೋಸ್ಕೋಬೇಕು. ಸೋಸ್ಕೊಂಡಾಗ ನೋಡಿ ಈ ಥರ ಬರುತ್ತೆ ಎಣ್ಣೆ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ಸಹ ಬರುತ್ತೆ.